ಆತ್ಮೀಯ ಗೆಳೆಯರೇ ನಮಸ್ಕಾರ. Samagra Vahiniಗೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಪ್ರೀತಿಯ dhareppa ಚೌಲ. ಇವತ್ತು ನಿಮ್ಮ ಜೊತೆ ಒಂದು ಹೊಸ ವಿಷಯದ ಜೊತೆ ಮಾತನಾಡಲಿಕ್ಕೆ ಬಂದಿದ್ದೇನೆ. ಇವತ್ತು ನಾವು ಭಾರತೀಯ ನಾಗರಿಕರಾಗಿ ನಾವು ಏನ್ ಮಾಡಬೇಕು, ಏನ್ ಮಾಡಬಾರ್ದು ಅಂತಕ್ಕಂತ ಒಂದು ವಿಷಯನ ಇಟ್ಟುಕೊಂಡು ನಮ್ಮ ಗೊತ್ತಿಲ್ಲದ ಸಚಿವರ ಬಗ್ಗೆ ಇವತ್ತು ನಾನು ಮಾತನಾಡಲಿಕ್ಕೆ ಬಂದಿದ್ದೇನೆ. ದಯವಿಟ್ಟು ಈ ವಿಡಿಯೋವನ್ನ ಪೂರ್ತಿ ನೋಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸ್ನೇಹಿತರೆ, ಗೊತ್ತಿಲ್ಲದ ಸಚಿವರ ಬಗ್ಗೆ ಇವತ್ತು ನಾವು ಮಾತನಾಡಬೇಕಾಗಿದೆ. ನಾನು ಬಹಳ ದಿನಗಳಿಂದ Punitkerehalli ಅವರ ಪರವಾಗಿ ಒಂದು ವಿಡಿಯೋವನ್ನ ಮಾಡಬೇಕು, ಪೊಲೀಸ್ ಇಲಾಖೆ ಬಗ್ಗೆ ಮಾತನಾಡಬೇಕು, ಸರ್ಕಾರದ ಬಗ್ಗೆ, ಕರ್ನಾಟಕ ಸರ್ಕಾರದ ಬಗ್ಗೆ ಮಾತನಾಡ್ಬೇಕಂತ ಹೇಳಿ ಹಲವು ದಿನಗಳಿಂದ ಅನ್ಕೊಳ್ತಾ ಬರ್ತಾ ಇದೆ. ಸಮಯದ ಅಭಾವ ಇರುವುದರಿಂದ ಇವತ್ತು ನಾನು ಅದರ ಬಗ್ಗೆ ಮಾತನಾಡ್ಲಿಕ್ಕೆ ಬಂದಿದ್ದೇನೆ. ದಯವಿಟ್ಟು ಮೊದಲಿಗೆ ನಮ್ಮ ಗೊತ್ತಿಲ್ಲದ ಸಚಿವರ ಒಂದು ನಿಮಿಷದ ವಿಡಿಯೋ ತುಣುಕನ್ನ ನಿಮ್ಗೆ ಹಾಕ್ತೀನಿ, ದಯವಿಟ್ಟು ನೋಡ್ಕೊಂಡು ಬನ್ನಿ. ನೀವು ನೋಡ್ಕೊಂಡು ಬಂದ ನಂತರ ಅದರ ಬಗ್ಗೆ ಮುಂದೆ ಚರ್ಚಿಸೋಣ ನಾವು.
ಪುನೀತ್ ಕೆರೆಹಳ್ಳಿಗೆ ಯಾರು ಅಧಿಕಾರ ಕೊಟ್ರು? ಪುನೀತ್ ಕೆರೆಹಳ್ಳಿ ಕಂಪ್ಲೇಂಟ್ ಮಾಡಬೇಕಾಗಿತ್ತು. ಕಂಪ್ಲೇಂಟ್ ಮಾಡಿ ಪೊಲೀಸಿಗೆ ತಿಳಿಸಿದ್ರೆ ಪೊಲೀಸ್ನವರು ಆಕ್ಷನ್ ತಗೊಳ್ತಾರೆ. ಯಾರು ಪರ್ಮಿಷನ್ ಯಾರಿಗೆ ಕೊಟ್ಟಿದ್ದಾರೆ? ಕಾನೂನಿಗೆ ಅವ್ರ ಮೇಲೆ ಹತ್ತಾರು ಕೇಸ್ಗಳಿದಾವೆ. ನಾವು ಯಾರು ಅವ್ರನ್ನ ಐಡೆಂಟಿಫೈ ಮಾಡಿ ಅವ್ರನ್ನ ಡಿಪೋರ್ಟ್ ಮಾಡ್ತೀವಿ, ಮುಲಾಜಿಲ್ದೆ ಡಿಪೋರ್ಟ್ ಮಾಡ್ತೀವಿ, ಯಾರನ್ನ ಇಟ್ಕೊಳ್ಳೋದಿಲ್ಲ.
ಒಬ್ಬ ಜಾಗೃತ ನಾಗರಿಕನಾಗಿ ಅವನ ನಾಗರಿಕನ ಕೆಲಸ ಮಾಡಿದಾನೆ ಮಂತ್ರಿಗಳ, ಅದು ತಪ್ಪಂತೇಳಿ ನೀವು ಹೇಳ್ತೀರಾ?
ಅವ್ರು ಹೇಳಿದ್ಮೇಲೆ ಹೌದು, ಆಯ್ತು, ಅವ್ರು ಹೌದು, ಮತ್ತೆ ಯಾಕೆ ಯಾರು ಅಧಿಕಾರ ಕೊಟ್ರು? ಹೋಗಿ
ಜಾಗೃತ ಅಧಿಕಾರ ಈ ಕೇರಳದಿಂದ ಅವ್ನು ಜಲೀಲ್ ಬಂದೈತಲ್ಲ, ಇಲ್ಲೇ ಇನ್ಸ್ಪೆಕ್ಷನ್ ಮಾಡಿ ಭಾಷಣ ಮಾಡಿ ಹೋಗ್ತಾರೆ, ಪ್ರೆಸ್ ಸ್ಟೇಟ್ಮೆಂಟ್ ಮಾಡಿ ಹೋಗ್ತಾರೆ.
ಸುಮ್ಮನೆ ಅವ್ರ ಮೇಲೆ
ಅವ್ರಿಗೆ ಅಧಿಕಾರ ಯಾರು ಕೊಟ್ರು? ಅವ್ರ ಮೇಲೆ ಏನ್ ಕೇಸ್ ಹಾಕಿದ್ರಿ?
ನಾವೀಗಾಗ್ಲೇ ಕ್ರಮ ತಗೊಂಡಿದ್ದೀವಿ. ಅವ್ರ ಮೇಲೆ ನಾವೀಗಾಗ್ಲೇ ಕ್ರಮ ತಗೊಂಡಿದ್ದೀವಿ.
ಅವ್ರ ಮೇಲೆ ಏನ್ ಕೇಸ್ ಹಾಕಿ, ಜಲೀಲ್ ಮೇಲೆ ಏನ್ ಕೇಸ್ ಹಾಕಿದ್ರಿ?
ಯಾರ ಮೇಲೆ?
ಆ ಕೇರಳದ MLA Jaleel ಬಂದು ಇಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿದ್ರು ಕೋಗಿಲ ಡಿಮಾಲಿಷನ್ ಮೇಲೆ.
ಏನ್ ಮಾಡಿದ್ರು ಅವ್ರು? ಏನ್ ಮಾಡಿದ್ರು ಅವ್ರು?
ಅವ್ರು ಬಂದ್ ಸರ್ಕಾರ ಬೈದ್ ಬಿಟ್ಟು ಹೋದ್ರು, ಪ್ರೆಸ್ ಮೀಟ್ ಮಾಡಿ ಹೋದ್ರು.
ಏನ್ ಮಾಡಿದ್ರು ಹೇಳಿ?
ಅವ್ರಿಗೇನ್ ಮಾಡಿದಿರ?
ಅಲ್ಲೆಲ್ಲ ಅವರು
ನೀವೇ ಬೈತಿದ್ರಿ. ಅವ್ರಿಗೇನಾದ್ರು ಮಾಡ್ಬೇಕಲ್ಲ. ಅವ್ರಿಗೆ ಯಾರು ಅಧಿಕಾರಿ ಕೊಟ್ರು?
ನನ್ನ ಆತ್ಮೀಯ ಗೆಳೆಯರೇ, ಕರ್ನಾಟಕ ಸರ್ಕಾರದ ಘನತೆ ವೆತ್ತ ಕರ್ನಾಟಕದ ಪೊಲೀಸ್ ಇಲಾಖೆಯ ಮುಖ್ಯಸ್ಥರಾಗಿರ್ತಕ್ಕಂಥ ಮತ್ತು ಗೃಹ ಸಚಿವರಾಗಿರ್ತಕ್ಕಂಥ ಗೊತ್ತಿಲ್ಲದ ಸಚಿವರು ಜಿ ಪರಮೇಶ್ವರ್ ಅವರು, ಗೊತ್ತಿಲ್ಲದ ಸಚಿವರು. ಈ ವಿಷಯ ಪುನೀತ್ ಕೆರೆಹಳ್ಳಿ ಅವರ ವಿಷಯ ಅವ್ರಿಗೆ ಹೇಗೆ ಗೊತ್ತಾಯ್ತು ನನಗೇನು ಗೊತ್ತಾಗ್ಲಿಲ್ಲ. ಯಾಕಂದ್ರೆ ಅವ್ರು ಗೊತ್ತಿಲ್ಲದೆ ಇರ್ತಕ್ಕಂಥ ಸಚಿವರು. ಹೀಗಾಗಿ ಇದೇನೋ ತಪ್ಪಿ ಆ ಸಂಧಿ ಈ ಸಂಧಿ ಹ್ಯಾಶ್ ಕೇಸಿಂದ ಒಳಗೆ ಹೋಗಿ ನಮ್ಮ ಸಚಿವರಿಗೆ ಕ್ಯಾಬಿನ್ಗೆ ಹೋಗಿ ಅವ್ರಿಗೆ ಭೇಟಿಯಾಗಿದೆ. ಅದರ ಸಲುವಾಗಿ ಇವತ್ತು ಆ ಗೊತ್ತಿಲ್ಲದ ಸಚಿವರ ಬಗ್ಗೆ ಸ್ವಲ್ಪ ನಾವು ಏನು ಹಿಂದೆ ವಿಡಿಯೋ ನೋಡ್ಕೊಂಡ್ ಬಂದಿದ್ರಿ ಅದ್ರ ಬಗ್ಗೆ ಇಲ್ಲಿ ವಿಶ್ಲೇಷಣೆಯನ್ನ ಮಾಡ್ತಾ ಹೋಗೋಣ. ನಮ್ಮ ಗೊತ್ತ ಇಲ್ಲದೆ ಇರ್ತಕ್ಕಂಥ ಸಚಿವರು ಹಲವಾರು ವಿಷಯಗಳು ಬಗ್ಗೆ ನಮ್ಮ ಮೀಡಿಯಾಗಳು ಕೇಳಿದಾಗ ನನಗೆ ಆ ವಿಷಯ ಗೊತ್ತಿಲ್ಲ, ನಾನು ವಿಚಾರಿಸ್ತೀನಿ, ನೋಡ್ತೀನಿ, ಮಾಡ್ತೀನಿ. ಯಾವುದೇ ವಿಷಯ ಕೇಳಿದ್ರು ಕೂಡ ಅತಿ ಮುಖ್ಯವಾಗಿ ಇಲ್ಲಿ ಒಂದು ವಿಷಯನ ನಾನು ಇದು ಮಾಡ್ತೀನಿ ನಿಮಗೆ. ಹಿಂದೂಗಳ ಬಗ್ಗೆ, ಹಿಂದೂಗಳಿಗೆ ಏನಾದ್ರೂ ಅನ್ಯಾಯ ಆಗಿದ್ರೆ ಅದ್ರ ಬಗ್ಗೆ ಇವ್ರಿಗೆ ಗೊತ್ತಿರ್ತಾ ಇರ್ಲಿಲ್ಲ. ಅದು ಬೇರೆ ಸಮುದಾಯದ ಬಗ್ಗೆ ಕೇಳಿದ್ರೆ ಇವರಿಗೆಲ್ಲ ಗೊತ್ತಾಗ್ತಿತ್ತು. ಉದಾಹರಣೆನೇ ಇದು ಇವಾಗ ಯಾವುದಂದ್ರೆ, ಅಕ್ರಮ ಬಾಂಗ್ಲಾ ವಲಸಿಗರನ್ನ ಪುನೀತ್ ಕೆರೆಹಳ್ಳಿಯವರು ತಮ್ಮ ಜೀವವನ್ನ ಪಣಕ್ಕಿಟ್ಟು ಇವತ್ತಿನ ದಿನ ಸರ್ಕಾರಕ್ಕೆ ಸಹಾಯವನ್ನ ಮಾಡ್ತಾ ಇದ್ದಾರೆ. ಈ ನಮ್ಮ ಬೆಂಗಳೂರಿನಲ್ಲಿ ಮತ್ತು ಕರ್ನಾಟಕದ ಸುತ್ತಮುತ್ತಲಿನಲ್ಲಿ ಲಕ್ಷಾನುಗಟ್ಟಲೆ ಬಾಂಗ್ಲಾ ವಲಸಿಗರು ಇವತ್ತಿನ ದಿನ ಇಲ್ಲೇನು ಬಂದಿದ್ದಾರೆ, ಅವ್ರನ್ನ ಹೊರ ಹಾಕಬೇಕಾಗಿರುವುದು ಸರ್ಕಾರದ ಕೆಲಸ. ಆದ್ರೆ ಇದೇ ವ್ಯಕ್ತಿ, ಇದೇ ಪರಮೇಶ್ವರ್ ಅವರು ಗೃಹ ಸಚಿವರಾಗಿರ್ತಕ್ಕಂಥ, ಗೊತ್ತಿಲ್ಲದೆ ಇರ್ತಕ್ಕಂಥ ಸಚಿವರಾಗಿರ್ತಕ್ಕಂಥ ಪರಮೇಶ್ವರ್ ಅವರು ವಿಧಾನಸಭೆಯಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಪುನೀತ್ ಕೆರೆಹಳ್ಳಿಗೆ ಯಾರು ಅಧಿಕಾರವನ್ನ ಕೊಟ್ಟರು? ಅಧಿಕಾರ ಈ ದೇಶದ ಪ್ರಜೆ, ಈ ದೇಶದಲ್ಲಿ ಜೀವಿಸ್ತಕ್ಕಂಥ ಈ ದೇಶದ ಪ್ರತಿಯೊಂದು ಪ್ರಜೆಯು ಕೂಡ ಇವತ್ತಿನ ದಿನ ಹಕ್ಕಿದೆ. ಏನ್ ಹಕ್ಕಿದೆ ಅಂದ್ರೆ, ಪ್ರತಿಯೊಂದು ಏನು ಅಕ್ರಮ ಬಾಂಗ್ಲಾ ವಲಸಿಗರು ಏನಿದ್ದಾರೆ ಈ ನಮ್ಮ ಭಾರತ ದೇಶದಲ್ಲಿ, ಅವ್ರನ್ನ ಹೊರ ಹಾಕಬೇಕಾಗಿರುವುದು ನಮ್ಮ ಪ್ರತಿಯೊಬ್ಬರ ಕರ್ತವ್ಯ. ಅದಕ್ಕಾಗಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಇವತ್ತಿನ ದಿನ ಈ ಬಾಂಗ್ಲಾ ವಲಸಿಗರನ್ನ ಹೊರಗೆ ಹಾಕ್ಬೇಕಾಗಿದೆ. ಈ ಕೆಲಸವನ್ನ ಇವತ್ತಿನ ದಿನ ನಮ್ಮ ಪುನೀತ್ ಕೆರೆಹಳ್ಳಿಯವರು ಮತ್ತು ನಮ್ಮ ಡಾಕ್ಟರ್ ಅವರು ಇವತ್ತಿನ ದಿನ ಏನ್ ಮಾಡ್ತಾ ಇದ್ದಾರೆ, ಈ ನನ್ನ ಮಕ್ಕಳು ಈ ಸರ್ಕಾರದವರಿಗೆ ನಾಚಿಕೆ ಆಗ್ಬೇಕು. ನಾಲಾಯಕ್ ನನ್ನ ಮಕ್ಕಳಿಗೆ ಬುದ್ಧಿ ಇಲ್ಲ. ಇವತ್ತಿನ ದಿನ ತಮ್ಮ ಕೆಲಸವನ್ನ ಈ ಪೊಲೀಸ್ ಇಲಾಖೆ, ಪೊಲೀಸ್ ಅಧಿಕಾರಿಗಳಿಗೆ ನಾಚಿಕೆ ಆಗಲ್ವಾ? ನಿಮ್ಮ ಕೆಲಸವನ್ನ ನಿಮಗೆ ಆ ವ್ಯಕ್ತಿ ತೋರಿಸ್ತಾ ಇದ್ದೀನಿ, ಇಲ್ಲಿದ್ದಾರೆ ಇಲ್ಲಿದ್ದಾರೆ ಹೋಗಿ ಅಂತ ಹೇಳಿ, ನೀವು ಮರಳಿ ಅವ್ರ ಮೇಲೆ ಕೇಸ್ ಹಾಕ್ತಿದ್ದಾರೆ, ನಾಚಿಕೆ ಆಗಲ್ವಾ ನಿಮಗೆ? ನೀವು ಭಾರತ ದೇಶದವ್ರು ಅಲ್ವಾ? ಹೊಟ್ಟಿಗೆ ಅನ್ನ ತಿಂತೀರಾ ಮತ್ತೇನ್ ಬೇರೆ ತಿಂತೀರಾ? ಹೊಟ್ಟಿಗೆ ಅನ್ನ ತಿಂತಕ್ಕಂತ ವ್ಯಕ್ತಿ ಇವತ್ತಿನ ದಿನ ಯಾರೇ ತಮಗೆ ಸಹಾಯ ಮಾಡಿದರೆ ಅವರಿಗೆ ಅವ್ರ ಮೇಲೆ ಕೇಸ್ ಹಾಕಲ್ಲ. ಕೋರ್ಟ್ ನಿಮಗೆ ಚೀಮಾರಿ ಹಾಕುತ್ತೆ ಅಂದ್ರೂ ನಿಮಗೆ ಬುದ್ಧಿ ಬರಲ್ಲ ಅಂದ್ರೆ ಏನ್ ಹೇಳ್ಬೇಕು? ಸಾಮಾನ್ಯ ಇವತ್ತಿನ ದಿನ ಚಿಕ್ಕ ಹುಡುಗನಿಗೆ ಕೇಳಿದ್ರು ಸಹಿತ ಇವತ್ತಿನ ದಿನ ಚಿಕ್ಕ ಹುಡುಗ ಹೇಳ್ತಾನೆ, ಏನ್ ಹೇಳ್ತಾನಪ್ಪ ಅಂತಂದ್ರ, ನಮ್ಮ ದೇಶ ಅಲ್ಲದವರನ್ನ ನಾವು ಹೊರಗೆ ಹಾಕಬೇಕು, ಅವರ ವಿರುದ್ಧ ನಾನು ಹೋರಾಡ್ತೇವೆ, ನಾವು ಹೊರಗೆ ಹಾಕ್ತೇವೆ ಅಂತ ಹೇಳ್ತಾನೆ. ನಿಮಗೆಲ್ಲ ಸರ್ಕಾರದವರಾಗಿರ್ಬೋದು, ಪೊಲೀಸ್ ಇಲಾಖೆಯವರಾಗಿರ್ಬೋದು, ನಿಮಗೆಲ್ಲ ರೀತಿ ಅಧಿಕಾರ ಇದ್ದರೂ ಕೊಡ್ತಾ ಇರುವ ವ್ಯಕ್ತಿಯ ಬಗ್ಗೆ ನೀವು ಆ ವ್ಯಕ್ತಿಯ ಮೇಲೆ ಕೇಸ್ ಹಾಕ್ತೀರಾ ಮತ್ತು ಬಿಟ್ಕೊಟ್ಟು ಮರಳಿ ಅವ್ರನ್ನು ಯಾರು ಬಾಂಗ್ಲಾ ವಲಸಿಗರು ಯಾರು ಬಂದಿದ್ದಾರೆ ಅವ್ರ ಮೇಲೆ ಆಕ್ಷನ್ ತಗೊಳ್ಳೋದು ನೀವು. ನಿಮಗೆ ನಾಚಿಕೆ ಆಗಲ್ವಾ? ನಿಮಗೆ ನೀಗ್ಲಿಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು ಹೊರಗೆ ಬನ್ನಿ, ನಿಮಗೆ ಕೆಲಸ ಮಾಡಕ್ ಆಗ್ಲಿಲ್ಲ ಅಂತೆ. ನೀವು ಪೊಲೀಸ್ ಇಲಾಖೆಯವರು ನಿಮಗೆ ಸ್ವಪ್ರತಿಷ್ಠೆಯಿಂದ ಕೆಲಸ ಮಾಡಕ್ ಆಗ್ಲಿಲ್ಲ ಅಂದ್ರೆ ಎದಕ್ಕೆ ಇಲ್ಲಿ ಕೆಲಸ ಮಾಡ್ಲಿಕ್ಕೆ ಬಂದಿದ್ದೀರಾ? ಇವತ್ತಿನ ದಿನ ನೂರಾರು ಜನ ಇದ್ದಾರೆ, ಬನ್ನಿ ರಾಜೀನಾಮೆ ಕೊಟ್ಟು ಹೊರಗೆ, ಅವ್ರು ಮಾಡ್ತಾರೆ ಕೆಲಸ. ನಿಮಗೇನಕ್ಕೆ ಬೇಕು ಅಷ್ಟು ಲಕ್ಷಾನ ಗಟ್ಟಲೆ ಸಂಬಳವನ್ನ ತೆಗೆದುಕೊಂಡು ನಮ್ಮ ಟ್ಯಾಕ್ಸ್ ಹಣವನ್ನ ವೇಸ್ಟ್ ಮಾಡಿ ಇವತ್ತಿನ ದಿನ ನಿಮ್ಗೆ ಏಕೆ ನಾವು ಉಪಕಾರ ಕೊಡಬೇಕು? ನಿಮ್ಮ ಕೆಲಸವನ್ನ ನೀವು ಸರಿಯಾಗಿ ಇವತ್ತಿನ ದಿನ ನಿರ್ವಹಿಸಿ. ನೀವು ಕೆಲಸವನ್ನು ಇವತ್ತಿನ ನಿರ್ವಹಿಸಿದರೆ ಇವತ್ತಿನ ನಾವು ಹೇಳ್ಬೋದು. ಅವರ ಅವಶ್ಯಕತೆ ಏನಿದೆ? ನೀವೇ ಸರಿಯಾಗಿ ಕೆಲಸ ಮಾಡಿದರೆ ಅವರ ಅವಶ್ಯಕತೆ ಏನಿದೆ? ನಿಮ್ಮ ಇಂಟೆಲಿಜೆನ್ಸ್ ಅಲ್ವಾ? ನಿಮ್ಮ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಪೊಲೀಸ್ ಇಲಾಖೆಯವ್ರಿಗೆ ಗೊತ್ತಾಗಲ್ವಾ? ನಾಚಿಕೆ ಆಗ್ಬೇಕು. ಕೇಂದ್ರ ಸರ್ಕಾರ ಆಗ್ಲಿ, ರಾಜ್ಯ ಸರ್ಕಾರ ಆಗ್ಲಿ, ಈ ಬಾಂಗ್ಲಾದೇಶಿಗರು, ಈ ಹೊರದೇಶದವ್ರು ಯಾರು ಬಂದಿದ್ದಾರೆ ಅವರು ಇವತ್ತಿನ ದಿನ ಯಾರು ಬಂದಿದ್ದಾರೆ ಇವತ್ತಿನ ದಿನ ಅವರು ಈ ಬಾಂಗ್ಲಾದೇಶಿಗರು ಯಾರು ಹೊರಗೆ ಬಂದಿದ್ದಾರೆ ಅವ್ರನ್ನು ನೀವು ಹೊರಗೆ ಹಾಕ್ಬೇಕು. ಬಿಟ್ಕೊಟ್ಟು ಇವತ್ತಿನ ದಿನ ಹೆಂಗಸರ ಕೆಲಸವನ್ನು ನೀವು ನಿರ್ವಹಿಸ್ಲಿಕ್ಕೆ ಹೋಗಬೇಡಿ. ನಿಮ್ಮ ಕೆಲಸವನ್ನು ಸರಿಯಾಗಿ ನಿರ್ವಹಿಸಿ. ಯಾವುದೇ ವ್ಯಕ್ತಿ ನಿಮಗೆ ಅಡ್ಡಿಪಡಿಸಲ್ಲ. ಪುನೀತ್ ಕೆರೆಹಳ್ಳಿಯನ್ನ ನಾವು ಅಬ್ಸರ್ವ್ ಮಾಡ್ಕೊಂಡು ಬರ್ತಾ ಇದ್ದೀವಿ ಕರ್ನಾಟಕ ಜನರು. ಆ ವ್ಯಕ್ತಿ ಯಾರಿಗೂ ಕೂಡ ಎಲ್ಲಿ ಕೂಡ ಹರಾಸ್ಮೆಂಟ್ ಮಾಡಿಲ್ಲ. ನಿಮ್ಮನ್ನ ಕರೆಸಿ ನಿಮ್ಮ ಜೊತೆ ಆ ವ್ಯಕ್ತಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾನೆ. ಪೊಲೀಸ್ ಇಲಾಖೆಯವರೇ ನೀವೇನಿದ್ದೀರಿ, ನಿಮ್ಮನ್ನ ಕರೆಸಿ ನಿಮ್ ಜೊತೆ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾನೆ ಆ ವ್ಯಕ್ತಿ ಇವತ್ತಿನ ದಿನ. ಅದಕ್ಕೆ ಗೌರವವನ್ನ ನೀವು ನೀಡಬೇಕಾಗ್ತದೆ.
ತಲೆಯಲ್ಲಿ ಬುದ್ಧಿಯನ್ನು ಇಟ್ಕೊಂಡು ಕೆಲಸವನ್ನು ನಿರ್ವಹಿಸಬೇಕು. ಬುದ್ಧಿ ಇಲ್ಲದೆ ಯಾವುದೇ ರೀತಿಯ ಕೆಲಸವನ್ನು ನಿರ್ವಹಿಸಬಾರದು. ಅದಕ್ಕಾಗಿ ದಯವಿಟ್ಟು ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು ಮತ್ತು ಏನ್ ಪೊಲೀಸ್ ಇಲಾಖೆ ಇದೆ, ನಿಮ್ಮ ಸಂಬಂಧಪಟ್ಟ ಯಾವ ಇಲಾಖೆಗಳಿದ್ದಾವೆ, ನೀವೆಲ್ಲರೂ ಕೂಡ ಈ ಭಾರತ ದೇಶದಲ್ಲಿ ಅಕ್ರಮವಾಗಿ ನೆಲೆಸಿರ್ತಕ್ಕಂಥ ಪ್ರತಿಯೊಬ್ಬನ ಒದ್ದು ಇವತ್ತಿನ ದಿನ ಹೊರಗೆ ಹಾಕಬೇಕು. ಏನಕ್ಕೆ ವೋಟ್ ಬ್ಯಾಂಕ್ ಏನಕ್ಕೆ ಇದು ಮಾಡ್ತಾ ಇದ್ದೀರಾ? ಇವತ್ತಿನ ದಿನ ಆ ನಾಲ್ಕು ನನ್ನ ಮಕ್ಕಳು ಬಾಂಗ್ಲಾದೇಶಿಗರು ಬಂದು ಇವತ್ತಿನ ದಿನ ನಮ್ಮ ಕರ್ನಾಟಕ ಜನರ ಉದ್ಯೋಗವನ್ನ ಕಿತ್ಕೊಂಡಿದ್ದಾರೆ. ನಿಮ್ಮ ಸರ್ಕಾರದವರಿಗೆ ಇಲ್ಲಿ ವರ್ಷ ಲಕ್ಷಾನುಗಟ್ಟಲೆ ವಿದ್ಯಾರ್ಥಿಗಳು ಹೊರಗೆ ಬರ್ತಾ ಇದ್ದಾರೆ, ಅವರಿಗೆ ಉದ್ಯೋಗವನ್ನ ನೀಡುವುದನ್ನು ನೋಡಿ. ನಿಮ್ಮ ಸರ್ಕಾರದಲ್ಲಿ ಲಕ್ಷಾಂತರ ಜನ ಉದ್ಯೋಗಗಳ ಖಾಲಿ ಅವುಗಳನ್ನ ತುಂಬಲು ನೋಡಿ, ಅದನ್ನು ಬಿಟ್ಟುಕೊಟ್ಟು ನಿಮಗೆ ಯಾವ ವ್ಯಕ್ತಿ ಸಹಾಯ ಮಾಡ್ತಾ ಇದ್ರೆ ಅವನ ವಿರುದ್ಧ ಕೇಸ್ ಹಾಕುವುದಲ್ಲ. ನಿಮಗೆ ಸ್ವಲ್ಪ ಆದ್ರೂ ನಾಚಿಕೆ ಮಾನ ಮರ್ಯಾದೆ ಇದ್ದರೆ ಇವತ್ತಿನ ದಿನ ನಿಮ್ಮ ಕೆಲಸವನ್ನ ಪ್ರಾರಂಭಿಸಿ. ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಇವತ್ತಿನ ದಿನ ನೀವು ಏನಿದ್ದೀರಿ, ನೀವು ಈ ಅಕ್ರಮ ಬಾಂಗ್ಲಾ ವಲಸಿಗರ ವಿರುದ್ಧ ಅವರನ್ನ ಒದ್ದು ಹೊರಗಾಕಿ, ಯಾವುದೇ ಮುಲಾಜಿಲ್ಲದೆ ಒದ್ದು ಹೊರಗಾಕಿ. ನಮ್ಮ ದೇಶದಲ್ಲಿ ಅವಶ್ಯಕತೆ ಇಲ್ಲ. ಅದಕ್ಕಾಗಿ ದಯವಿಟ್ಟು ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು ಮತ್ತು ಇಂಟೆಲಿಜೆನ್ಸ್ ವಿಭಾಗ ಆಗಿರ್ಬೋದು, ನೀವು ಇದಕ್ಕೆ ಸಂಬಂಧಪಟ್ಟಂತ ಪ್ರತಿಯೊಂದು ಇಲಾಖೆಯವರು ಇತ್ತ ಕಡೆ ಗಮನ ಹರಿಸಿ. ಇವರು ನಮ್ಮ ದೇಶಕ್ಕೆ ಮಾರಕ. ಈಗಲೇ ಎಚ್ಚೆತ್ತುಕೊಂಡು ಅವ್ರನ್ನ ಒದ್ದು ಹೊರಗೆ ಹಾಕಿ. ಇವತ್ತಿನ ದಿನ ಕರ್ನಾಟಕದಲ್ಲಿ ಲಕ್ಷಾಂತರ ಜನ ಇದ್ದಾರಂದ್ರೆ, ಉದಾಹರಣೆಗೆ ಇದನ್ನೆಲ್ಲ ನಾವು ಅಬ್ಸರ್ವೇಷನ್ ಮಾಡಿದ್ರೆ ಭಾರತ ದೇಶದಲ್ಲಿ ಕೋಟಿಗಿಂತಲೂ ಅಧಿಕ ಬಾಂಗ್ಲಾದೇಶಿಗರು ಇದ್ದಾರೆ. ಅದಕ್ಕಾಗಿ ದಯವಿಟ್ಟು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಸಂಬಂಧಪಟ್ಟ ಎಲ್ಲಾ ಇಲಾಖೆಗಳು ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತೀವಿ. ದಯವಿಟ್ಟು ಎಲ್ಲರೂ ಕೂಡ ಇದನ್ನ ಬಾಂಗ್ಲಾದೇಶಿಗರನ್ನ ಒದ್ದು ಹೊರಗೆ ಹಾಕಿ. ಸ್ನೇಹಿತರೆ, ನೀವು ಕೂಡ ಈ ಪುನೀತ್ ಕೆರೆಹಳ್ಳಿಯವರ ಪರವಾಗಿ ವಿಡಿಯೋಗಳನ್ನ ಮಾಡಿ ಅವ್ರಿಗೆ ಬೆಂಬಲವನ್ನು ನೀಡಿ, ನಿಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ಕೆಲಸವನ್ನು ನಿರ್ವಹಿಸಿ. ನಿಮ್ಮ ಮನೆಯಲ್ಲಿ ಕೂತು ಒಂದು ವಿಡಿಯೋ ಮಾಡಿ ಹಾಕಿ ಅವ್ರ ಪರವಾಗಿ. ನೀವೇ ಅವ್ರ ಜೊತೆ ಹೋಗಿ ನಿಂತು ಮಾಡ್ಬೇಕಾಗಿಲ್ಲ. ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ನಾವು ನೀವೆಲ್ಲರೂ ಮಾಡೋಣ. ಅದಕ್ಕಾಗಿ ಮತ್ತೊಮ್ಮೆ ತಮ್ಮೆಲ್ಲರಲ್ಲಿ ಕೂಡ ವಿನಂತಿಯನ್ನ ಮಾಡ್ಕೋತಾ, ಎಲ್ಲರೂ ಕೂಡ ಪುನೀತ್ ಕೆರೆಹಳ್ಳಿ ಅವರಿಗೆ ಮತ್ತು ಹಿಂದೂ ಪರವಾಗಿ ಮತ್ತು ದೇಶದ ಪರವಾಗಿ ಇವತ್ತಿನ ದಿನ ಯಾವ ವ್ಯಕ್ತಿ ಹೋರಾಡ್ತಾ ಇದ್ದಾನೆ ಅವರಿಗೆ ನಾವೆಲ್ಲರೂ ಕೂಡಿ ಬೆಂಬಲವನ್ನ ನೀಡೋಣ ಅಂತ ಹೇಳ್ತಾ, ದಯವಿಟ್ಟು ನಮ್ಮ ಚಾನಲ್ಗೆ ಮೊದಲ ಬಾರಿ ಭೇಟಿ ನೀಡಿದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನ ಶೇರ್ ಮಾಡಿ. ಪ್ರತಿಯೊಬ್ಬರು ಕೂಡ ಜಾಗೃತಿಗೊಳ್ಳಬೇಕು. ಜಾಗೃತಿಗೊಂಡು ಒಂದು ವಿಡಿಯೋವನ್ನು ಮಾಡಿ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ಕೊಳ್ಳಿ. ನಮಸ್ಕಾರ, ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.